Dharwad ಜಿಲ್ಲೆಯ ಕಲಘಟಗಿ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ Kannada ಗಂಡು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕರ್ನಾಟಕ ಸಂಗ್ರಾಮ ಸೇನೆಯ ತಾಲೂಕು ಅಧ್ಯಕ್ಷರು ಆದ ಸಾತಪ್ಪ ಕುಂಕೂರ ಅವರ ನೇತೃತ್ವದಲ್ಲಿ Kannada ಶಾಲೆ ಉಳಿಸಿ Kannada ಶಾಲೆ ಬೆಳೆಸಿ ಶಾಲೆಗಳ ಸ್ವಚ್ಛತಾ ಮಾಡುವ ಮುಖಾಂತರ ಸಂಘಟನೆಯ ಎಲ್ಲ ಕಾರ್ಯಕರ್ತರ ಜೊತೆಗೂಡಿ ಶಾಲೆಗಳ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಶನಿವಾರ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರು ಆದ ವೈಜಿ ಭಗವತಿ ಮಾತನಾಡಿ, ಇಂದಿನ ದಿನಮಾನದಲ್ಲಿ ತಮ್ಮ ಮನೆಯ ಜವಾಬ್ದಾರಿಯನ್ನ ಮಾಡುವುದೇ ಕಷ್ಟಕರವಾಗಿರುವ ವೇಳೆಯಲ್ಲಿ ಸಾತಪ್ಪ ಕುಂಕೂರ ಅವರು ಎಲ್ಲ ಕಾರ್ಯಕರ್ತರ ಜೊತೆಗೂಡಿ ಇಂತಹ ಒಳ್ಳೆಯ ಸಮಾಜಮುಖಿ ಕಾರ್ಯಕ್ರಮ ಮಾಡುವುದು ತಾಲೂಕಿಗೆ ನಿಜವಾಗಿಯೂ ಸಂತೋಷ ತರುವಂತಹ ವಿಷಯವಾಗಿರುತ್ತೆ. Kannada ಪರ ಸಂಘಟನೆಯು ಹೋರಾಟಗಳಿಗೆ ಅಷ್ಟೇ ಸೀಮಿತವಾಗದೆ ಸಮಾಜದ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಕೂಡ ಮಾಡುತ್ತಾ ತಾಲೂಕಿನ ಜನರ ಸಂಯೋಗದೊಂದಿಗೆ ಇನ್ನೂ ಇವರು ಕಾರ್ಯ ಕೆಲಸಗಳು ಹೆಚ್ಚಿಸಲೆಂದಿದ್ದಾರೆ. ಶಾಲೆಯ ಶಿಕ್ಷಕರು ಆದ ಎಸ್ ಎ ಚಿಕ್ಕನರ್ತಿ ಅವರು ಮಾತನಾಡಿ, ನಮ್ಮ ಶಾಲೆಯ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಮ್ಮ ಶಾಲೆಯ ಸ್ವಚ್ಛತೆಗೆ ಸಹಕಾರ ಕೊಟ್ಟಿದ್ದು ಸಂಘಟನೆಯ ಅಧ್ಯಕ್ಷರಿಗೆ ಹಾಗೂ ಸರ್ವ ಸದಸ್ಯರಿಗೂ ಅಭಿನಂದನೆ ತಿಳಿಸಿದರು. ಸಂಘಟನೆಯ ಹಿರಿಯ ಮಾಧ್ಯಮ ಸಲಹೆಗಾರ ಉಮೇಶ್ ಜೋಶಿ ಮಾತನಾಡಿ, ಕರ್ನಾಟಕ ಸಂಗ್ರಾಮ ಸೇನೆಯು ತಾಲೂಕಿನಲ್ಲಿ ಅತ್ಯುತ್ತಮ ಕಾರ್ಯ ಕೆಲಸವನ್ನ ಮಾಡುತ್ತಾ ಸಂಘಟನೆ ಅಂದ್ರೆ ಹೀಗಿರಬೇಕು ಎಂಬುದನ್ನ ಸಂಘಟನೆ ಎಲ್ಲ ಕಾರ್ಯಕರ್ತರು ಒಮ್ಮತದಿಂದ ಸೇರಿ ಶಾಲೆಗಳನ್ನ ಸ್ವಚ್ಛ ಮಾಡುವುದು, ಸಾರ್ವಜನಿಕ ಸ್ಥಳಗಳನ್ನ ಸ್ವಚ್ಛಗೊಳಿಸುವ ಹಲವಾರು ಕಾರ್ಯಕ್ರಮಗಳು ತಾಲೂಕಿನಲ್ಲಿ ಹಮ್ಮಿಕೊಂಡು ತಾಲೂಕಿನ ಜನರ ಮನಸ್ಸಿನಲ್ಲಿ ಉಳಿಯುವುದು ಒಂದೇ ಕರ್ನಾಟಕ ಸಂಗ್ರಾಮ ಸೇನೆ ತಾಲೂಕಿನಲ್ಲಿ ಎಲ್ಲಾ ಸಂಘಟನೆಗಳ ಜೊತೆಗೂಡಿ ಒಳ್ಳೊಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದೆ ಎಂದಿದ್ದಾರೆ. ತಾಲೂಕು ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸೋಮಲಿಂಗ ಒಡೆಯರ್, ಕರ್ನಾಟಕ ಸಂಗ್ರಾಮ ಸೇನೆ ಉಪಾಧ್ಯಕ್ಷರು ಆದ ಮಹಂತೇಶ್ ಹುಲ್ಲುಂಬಿ, ತಾಲೂಕು ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷ ವೀರಣ್ಣ ಕುಬಸದ, ಪತ್ರಕರ್ತ ಸಾತಪ್ಪ ಮಾಂಗ್ಲಿ, Kannada ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಪ್ರಭುಲಿಂಗ ರಂಗಾಪುರ, ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಮಂಜುನಾಥ್ ಮಾಳಗಿ, ಸುಭಾಷ್ ಕಂಪ್ಲಿಕೊಪ್ಪ, ಮಾರುತಿ ಸಾಲಿ, ರಾಮುಲಮಾಣಿ, ಯಲ್ಲಪ್ಪ ಕಂಪ್ಲಿಕೊಪ್ಪ, ಫಕೀರಪ್ಪ ಹನುಮಣ್ಣವರ, ಮಂಜುನಾಥ ದುಗ್ನೇಕೇರಿ, ಮಂಜುನಾಥ ಕಸರ, ಸುರೇಶ್ ಕ್ಯಾರಕೊಪ್ಪ, ಹನುಮಂತ ಪಾಚಂಗಿ ಸೇರಿದಂತೆ ಕರ್ನಾಟಕ ಸಂಗ್ರಾಮ ಸೇನೆ ಕಾರ್ಯಕರ್ತರು, ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತಿನ ದಿನ ನಮ್ಮ ಸರ್ಕಾರಿ Kannada ಗಂಡು ಮಕ್ಕಳ ಶಾಲೆ ಕಲಘಟಗಿಗೆ ನಮ್ಮ Kannada ಸಂಗ್ರಾಮ ಸೇನೆಯ ತಾಲೂಕಾಧ್ಯಕ್ಷರಾದಂಥ ಸಾತಪ್ಪ ಕುಂಕೂರ ಅವರ ನೇತೃತ್ವದಲ್ಲಿ ಅವರ ಎಲ್ಲ ತಂಡದ ಬಳಗ ಹಾಗೂ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಒಡೆಯರವರು ಎಲ್ಲರೂ ಸೇರಿಕೊಂಡು ಈ ಒಂದು ಸರ್ಕಾರಿ ಶಾಲೆ ಉಳಿಬೇಕು, ನಾವು ಈ ಒಂದು ಶಾಲೆಗೆ ಏನನ್ನಾದರೂ ನಮ್ಮ ಅಳಿಲು ಸೇವೆಯನ್ನು ಸಲ್ಲಿಸಬೇಕು ಅಂಥೇಳಿ ಅವರೇನು ಹಿಂದಿನ ದಿನ ಒಂದಿನ ನಮ್ಮಲ್ಲಿ ಬ ಒಂದು ಹುಟ್ಟುಹಬ್ಬವನ್ನು ಆಚರಿಸುವ ಸಂದರ್ಭದಲ್ಲಿ ನಮ್ಮ ಶಾಲೆಗೆ ಬಂದಾಗ ಹೇಳಿದ್ರು, ನಾವು ಒಂದಿನ ಆದರೂ ಈ ಶಾಲೆಗೆ ನಮ್ಮ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಿಕೊಟ್ಟು ನಮ್ಮ ಸೇವೆಯನ್ನು ಸಲ್ಲಿಸ್ತೀವಿ ಅಂತೇಳಿ. ಅದೇ ರೀತಿಯಾಗಿ ಇವತ್ತಿನ ದಿನ ಎಲ್ಲ ತಂಡದ ಸದಸ್ಯರು, ಅಧ್ಯಕ್ಷರು ಬಂದು ನಮ್ಮ ಶಾಲೆಯ ಸ್ವಚ್ಛತಾ ಕಾರ್ಯವನ್ನು ಅವರು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲೆ ವತಿಯಿಂದ, ನಮ್ಮ ಇಲಾಖೆ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ದೇವರ ಸಂಪನ್ಮೂಲದ ಅವಕಾಶ ನಮ್ಗೆ ಏನಾರ ಕೊಟ್ರೆ ಇದಕ್ಕೆ ಬಣ್ಣ ಹಚ್ಚುವ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಲಿಕ್ಕೆ ಸಿದ್ಧರಿದ್ದೀವಿ. ರೊಕ್ಕ ಕೊಟ್ಟರು ಬಾರದಂತದ್ದು ಇವತ್ತು ಅಂತ ಕೆಲಸ ಮಾಡೇವಿ. ಇವತ್ತು ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಶುಭ ದಿವಸವಾಗಲಿ ಅಂತ ಹೇಳಿ ನಮ್ಮ ಒಂದೆರಡು ಮಾತಿಗೆ ವಿರಾಮ ಮಾಡಿದ್ದೀವಿ. ನಮಸ್ಕಾರ. ಮಾತಾಡ್ರಿ ಸರ್.